ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಕಳೆದ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಮತಗಳ ಗಳ್ಳತನ ಆರೋಪ ಸಂಬಂಧಪಟ್ಟಂತೆ ಒಟ್ಟಾರೆಯಾಗಿ rahul gandhi ಅವರು ಜಿಲ್ಲಾವಾರು ಹೇಳಿದ್ದಾರೆ. ಜಿಲ್ಲಾವಾರು ಮತಗಳ್ಳತನ ಆರೋಪ ಮಾಡಿದ್ದಾರೆ. rahul gandhi ಅವರ ಆರೋಪವನ್ನು ಸಚಿವ ಚಲುವರಾಯಸ್ವಾಮಿ ಅವರು ಸಮರ್ಥನೆ ಮಾಡಿಕೊಂಡಿದ್ದಾರೆ. ನಮ್ಮ ನಾಯಕರು ಈ ಬಗ್ಗೆ ತನಿಖೆ ಮಾಡಿ ಅದಾದ ನಂತರ ಹೇಳಿದ್ದಾರೆ. ಹೀಗಾಗಿ ನಮಗೂ ಈ ಬಗ್ಗೆ ಅನುಮಾನ ಮೂಡ್ತಾ ಇದೆ. ನಮಗೆ ನಮ್ಮ ಸಿಎಂ ಹಾಗೂ ಡಿ ಸಿ ಎಂ rahul gandhi ಅವರು ಹೇಳಿದ್ದಾರೆ. ಇದರ ಜೊತೆಗೆ ಒಂದು ತನಿಖೆ ಮಾಡಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಚಲುವರಾಯಸ್ವಾಮಿ rahul gandhi ಅವರ ಹೇಳಿಕೆಯನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ.
ಗಾಂಧಿಯವರು ಹೇಳಿ C M D C M ಹೇಳಿದ್ಮೇಲೆ ನಂದು ಬೇರೆ ಹೇಳಕ್ಕೆ ಸಾಧ್ಯನಾ?
ಅಥವಾ ನಿಮಗೆ ಮಂಡ್ಯದಲ್ಲಿ ಏನಾದ್ರು ಆ ಥರ ಅನ್ಸುತ್ತಾ ಸರ್?
ಅವ್ರದ್ದು ಏನಾದ್ರು ರಿಸರ್ಚ್ ಇದೆ, ಟೋಟಲಿ ಓವರ್ ಆಲ್ ಹೇಳಿದ್ದಾರೆ.
ಲೋಕಸಭೆಯಲ್ಲಿ ಏನಾದ್ರು?
ಸೊ ನಾನು ಇಂಡಿ ಇಂಡಿ ಇಂಡಿವಿಜುವಲ್ ಡಿಸ್ಟಿಕ್ ವೈಸು ನಾವು ಅದನ್ನು ನೋಡಿಲ್ಲ. ಸೊ ಹಾಗಾಗಿ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅದು ಹೇಳಿದ ಮೇಲೆ
ನಿಮ್ಮ ಕ್ಷೇತ್ರದಲ್ಲಿ ಏನಾದ್ರು ಆ ಥರ ಆಗಿದೆಯಾ?
ನಾನು ಅದ್ರ ಬಗ್ಗೆ ಡೀಟೇಲ್ ನೋಡೋಕೆ ಹೋಗಿಲ್ಲ. ಯಾಕೆ ಅಂದರೆ ಬಿ ಜೆ ಪಿ ಅವರಿಬ್ಬರು ಕಂಬೈಂಡಾಗಿ ಎಲೆಕ್ಷನ್ ಮಾಡಿದ್ರಲ್ಲ, ಬಿ ಜೆ ಪಿ ಓಟು ಅಸೆಂಬ್ಲಿನಲ್ಲಿ ಜೆ ಡಿ ಎಸ್ಸು ನಮ್ಮದು ಬಿ ಜೆ ಪಿದಾದಾಗ ಬಿ ಜೆ ಪಿನೂ ಎರಡೂವರೆಯಿಂದ ಮೂರು ಲಕ್ಷ ಓಟ್ ತೊಗೊಂಡಿದ್ರು ಅಸೆಂಬ್ಲಿಗೆ. ಬಹುಶಃ ಅಸೆಂಬ್ಲಿ ಎಲೆಕ್ಷನಲ್ಲಿ B J P vote B J P candidate ಇಲ್ದಿರೋ ಕಡೆ ಜೆ ಡಿ ಎಸ್ಗೂ ಹೋಗ್ಬೋದು, ಕಾಂಗ್ರೆಸ್ಗೂ ಹೋಗ್ಬೋದು, ಇಂಡಿಪೆಂಡಾಗಿ ಹೋಗ್ಬೋದು. ಬಟ್ ಆದರೆ ಪಾರ್ಲಿಮೆಂಟಲ್ಲಿ ಹಂಗೆ ಆಗಲ್ಲ ಅಲ್ವಾ? ಶೂರ್.
ಅಲ್ಲ ಸರ್, ಅನುಮಾನ ಏನಾದ್ರೂ ಇದೆಯಾ ಅಂತ ಕೇಳ್ತಾ ಇದ್ದಾರೆ ಅವರು.
ಒಂದು ನಿಮಿಷ ಒಂದು ನಿಮಿಷ ನಾನು ಅದೇ ಹೇಳ್ತಾ ಇದ್ದೀನಿ ಸಂಪೂರ್ಣವಾಗಿ. ಯಾಕೆ ಅಂದರೆ ಬಿ ಜೆ ಪಿ ವೋಟರ್ಸು ನೂರಕ್ಕೆ ನೂರಷ್ಟು ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಮಾತ್ರ ಆಗಲಿ ಎದುರುಗಡೆ ಅಲ್ಲಿ ನಿಂತು ಬಿ ಜೆ ಪಿ ಪರವಾಗಿ ಅಭ್ಯರ್ಥಿ ಇರ್ತಾರೋ, ಬಿ ಜೆ ಪಿ ಅಭ್ಯರ್ಥಿ ಇರ್ತಾರೋ, ಕೊಯಿಲೇಷನ್ ಅಭ್ಯರ್ಥಿ ಇರ್ತಾರೋ, but B J P vote ಮಾತ್ರ because of Modi ನೂರಕ್ಕೆ ನೂರು ವೋಟ್ ಹಾಕ್ತಾರಲ್ಲ, ಹಂಗಾಗಿ ನಮ್ಮ ಮಂಡ್ಯದಲ್ಲಿ ಅವ್ರಿಗೆ ಬೆನಿಫಿಟ್ ಆಗಿದೆ. ಈಗ ಅವ್ರು ಒಪ್ತಾರೋ ಬಿಡ್ತಾರೋ, ಕುಮಾರಸ್ವಾಮಿ ಒಪ್ಪದೇ ಇರ್ಬೋದು.
ಅಲ್ಲ, ನಿಮ್ಗೆ ಏನಾದ್ರೂ ಅನುಮಾನ ಇದೆಯಾ ಅಂತ ಸರ್?
ನಾನು ಅದೇನು ನಾನು ಅದಕ್ಕೆ ಅವ್ರು ಒಪ್ಪಬೇಕು ಅಂತ ನಂದೇನು ಡಿಮ್ಯಾಂಡ್ ಇಲ್ಲ. ಚುನಾವಣೆ ಆಗಿದೆ, ಒಂದು ವರ್ಷ ತುಂಬಿದೆ, ಮಂತ್ರಿನೂ ಆಗಿದ್ದಾರೆ. ಸೊ ಅದರಿಂದ ಅದೇನು ನಾನು ಅದ್ರ ಬಗ್ಗೆ ನೀವು ಕೇಳೋದಕ್ಕೆ ಅಷ್ಟೇ ಉತ್ತರ ಹೇಳಿದ್ದೀನಿ.
ಅಲ್ಲ, ಅನುಮಾನ ಏನಿಲ್ವಾ ಸರ್ ನಿಮ್ಗೆ?
ಅದರಿಂದ ಆ ಸೊ ನಮ್ಮ ನಾಯಕರುಗಳು ಅದನ್ನು ರಿಸರ್ಚ್ ಮಾಡಿ ಅನುಮಾನ ಪಟ್ಟ ಮೇಲೆ ನಮ್ಮ.
ಅನುಮಾನ ಏನಿಲ್ಲ?